ಓಂ ಶ್ರೀ ಕೊಲ್ಲೂರು ಮೂಕಾಂಬಿಕಾಯ ನಮಃ. ಪ್ರಿಯ ವೀಕ್ಷಕರೇ ನಮಸ್ಕಾರ. ವೃಷಭ ರಾಶಿಯ ಡಿಸೆಂಬರ್ ತಿಂಗಳಿನ ಮಾಸ ಭವಿಷ್ಯದ ಬಗ್ಗೆ ಈ ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ರಾಶಿಯ ಜನರು ವ್ಯಾಪಾರ ಅಥವಾ ಬಿಸ್ನೆಸ್ ಏನಾದರೂ ಮಾಡ್ತಾ ಇದ್ರೆ ಅವರಿಗೆ ಜಾಕ್ಪಾಟ್ ಅಂತಾನೆ ಹೇಳ್ಬೋದು. ವೃಷಭ ರಾಶಿಯ ಶುಭಕರವಾದಂತಹ ಫಲಗಳ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಕೊನೆಯವರೆಗೂ ನೋಡಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರಿಗೆ ನೀವು ಕರೆ ಮಾಡಬಹುದು. ವೀಕ್ಷಕರೇ, ಈ ತಿಂಗಳಿನಲ್ಲಿ ಶುಕ್ರ, ಬುಧ, ಮಂಗಳ ಈ ಒಂದು ಗ್ರಹಗಳು ಅವರ ಅನುಕೂಲಕರವಾದಂಥ ಸ್ಥಾನಗಳು ಬದಲಾವಣೆ ಆಗ್ತಾ ಇರೋ ಕಾರಣಕ್ಕೋಸ್ಕರ ಮುಖ್ಯವಾಗಿ ಈ ತಿಂಗಳಿಂದ ವ್ಯಾಪಾರ ಮಾಡ್ತಾ ಇರೋರು ಬೇರೆ ಅಥವಾ ನೂತನ ವ್ಯಾಪಾರ, ಹೊಸ ವ್ಯಾಪಾರವನ್ನು ಕೂಡ ಮಾಡ್ಬೋದು ಮತ್ತು ಅವರ ವ್ಯಾಪಾರವನ್ನ ವಿಸ್ತರಿಸುವುದಕ್ಕೆ ಬಹಳ ಪ್ರಶಸ್ತವಾದಂಥ ತಿಂಗಳು ಈ ಒಂದು ಡಿಸೆಂಬರ್ ಅಂತಾನೆ ಹೇಳ್ಬೋದು. ಈ ತಿಂಗಳು ಆರ್ಥಿಕವಾಗಿ ಖಂಡಿತವಾಗ್ಲೂ ಲಾಭದಾಯಕ ವೃಷಭ ರಾಶಿಯ ಜನರಿಗಿದೆ. ಆರ್ಥಿಕವಾಗಿ ಖಂಡಿತವಾಗ್ಲೂ ಎಲ್ಲಾ ರೀತಿಯಾಗಿ ಬದಲಾವಣೆಗಳು ಕಂಡು ಬರ್ತದೆ ಮತ್ತು ಅತಿರೇಕವಾದಂತಹ ಒಂದು ಲಾಭಗಳು ಈ ತಿಂಗಳಿನಲ್ಲಿ ಈ ರಾಶಿ ಜನರು ಕೂಡ ಪಡ್ಕೊಳ್ಬಹುದು. ಮತ್ತು ಉತ್ತಮ ಅವಕಾಶಗಳು, ಉದ್ಯೋಗ ಅವಕಾಶಗಳು ಕೂಡ ಈ ಒಂದು ರಾಶಿಯ ಜನರಿಗೆ, ವೃಷಭ ರಾಶಿಯ ಜನರಿಗೆ ಖಂಡಿತವಾಗ್ಲೂ ಸಿಗ್ತದೆ. ಮತ್ತು ಹಳೆಯ ಹೂಡಿಕೆ ಏನಾದರೂ ಹಿಂದೆ ಎಲ್ಲಿಯಾದ್ರೂ ಇನ್ವೆಸ್ಟ್ಮೆಂಟು ಜಾಗದಲ್ಲಾಗಿರ್ಬೋದು, ಸ್ಟಾಕ್ ಮಾರ್ಕೆಟ್ಗಳಲ್ಲಾಗಿರ್ಬೋದು, ಇಂಥದ್ದೆಲ್ಲಾದ್ರೂ ಇನ್ವೆಸ್ಟ್ಮೆಂಟ್ಗಳು ಮಾಡ್ತಾ ಇದ್ರೆ ಡಿಸೆಂಬರ್ ತಿಂಗಳಲ್ಲಿ ವೃಷಭ ರಾಶಿಯ ಜನರಿಗೆ ಖಂಡಿತವಾಗ್ಲೂ ಇದು ಲಾಭದಾಯಕವಾಗಿ ಬದಲಾವಣೆ ಆಗ್ತದೆ. ಮತ್ತು ಏನಾದರೂ ಅನುಕೂಲ ಸ್ಥಾನಗಳಿಂದ ದುಪ್ಪಟ್ಟು ದುಡ್ಡು ನಿಮ್ಮ ಕೈ ಸೇರುವಂಥದ್ದು ಕೂಡ ಇದೆ. ಯಾವುದಾದ್ರೂ ವ್ಯವಹಾರ, ವ್ಯಾಪಾರ ಅಥವಾ ಸ್ಥಾನ ಪಲ್ಲಟನೆಗಳಿಂದ ದುಪ್ಪಟ್ಟು ದುಡ್ಡು ಕೂಡ ನಿಮ್ಮ ಕೈ ಸೇರುವಂತಹ ಒಂದು ಲಕ್ಷಣಗಳು ಕೂಡ ಇದೆ. ಮತ್ತು ಮಾಡಿದ ಕೆಲಸಗಳಿಂದ ದುಪ್ಪಟ್ಟು ಲಾಭಗಳು ಕೂಡ ಆಗ್ತದೆ. ನಿಮ್ಮ ಎಲ್ಲಾ ಆಸೆಗಳು ಕೂಡ ಈಡೇರಿಸುವ ಸಮಯ ಕೂಡ ಈ ಒಂದು ಡಿಸೆಂಬರ್ ತಿಂಗಳಾಗಿದೆ. ನೆಮ್ಮದಿಯ ಜೀವನವನ್ನು ನೀವು ನಡೆಸುವಿರಿ. ಹಣಕಾಸಿನ ವಿಷಯಗಳಲ್ಲಿ ಪರಿಸ್ಥಿತಿ ಕೂಡ ಸುಧಾರಣೆ ಆಗ್ತದೆ. ಹಣಕಾಸಿನ ಏನಾದ್ರೂ ಏರುಪೇರುಗಳು, ಸಮಸ್ಯೆಗಳು ಇಂಥದ್ದೇನಾದ್ರೂ ಇದ್ರೆ ಈ ಒಂದು ತಿಂಗಳಿನಲ್ಲಿ ವೃಷಭ ರಾಶಿಯ ಜನರಿಗೆ ಅದರಲ್ಲಿ ಕೂಡ ಎಲ್ಲಾ ರೀತಿಯಾದಂತಹ ಒಂದು ಬದಲಾವಣೆಗಳು ಕಂಡು ಬರ್ತದೆ. ಮತ್ತು ಹಳೆಯ ಸಾಲಗಳಿಂದ ಮುಕ್ತಿ, ಹಳೆಯ ಸಾಲಗಳು ಏನಾದ್ರೂ ಇಂತಾದ್ರೆ ಈ ಒಂದು ತಿಂಗಳಲ್ಲಿ ಆ ಸಾಲಗಳು ಕೂಡ ನೀವು ತೀರಿಸಿ ಮುಕ್ತರಾಗುವಂತ ವಿಚಾರಗಳು ಕೂಡ ಈ ಒಂದು ರಾಶಿಯಲ್ಲಿ ಜನರಿಗೆ ಬರ್ತದೆ. ಮತ್ತು ಆದಾಯ ಹೆಚ್ಚಾಗಿ ಮುಖ್ಯವಾಗಿ ಈ ಒಂದು ರಾಶಿಯ ಜನರಿಗೆ ಈ ತಿಂಗಳಿಂದ ಆತ್ಮವಿಶ್ವಾಸ ಅನ್ನುವಂಥದ್ದು ಕೂಡ ಅತಿ ಹೆಚ್ಚಾಗಿ ಬರ್ತದೆ. ಮತ್ತು ಜೀವನದಲ್ಲಿ ಸುಖದಿಂದ ನೆಮ್ಮದಿಯಿಂದ ಹೋಗೋದಕ್ಕೆ ಕೆಲವೊಂದು ಗ್ರಹಗಳ ಸ್ಥಾನ ಪಲ್ಲಟನೆಗಳು ಕೂಡ ಕಾರಣ ಆಗ್ತದೆ ವೃಷಭ ರಾಶಿಯ ಜನರಿಗೆ. ಹಾಗಾದ್ರೆ ಇದೇ ರೀತಿಯಾಗಿ ಹೆಚ್ಚಿನ ವಿಡಿಯೋಗಳು ನಿಮಗೆ ಬೇಕಾಗಿದ್ದಲ್ಲಿ ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ಹೆಚ್ಚಿನ ಮಾಹಿತಿಗಳಿಗಾಗಿ ಕೆಳಗಡೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರಿಗೆ ಕರೆ ಮಾಡಬಹುದು. ನಮಸ್ಕಾರ.